ಅದು ಕಾಮಾಕ್ಷಿಪುರ ಎನ್ನುವ ಊರು. ಆ ಊರಲ್ಲಿ ಅನಸೂಯ ಎನ್ನುವ ಮಹಿಳೆ ಇದ್ರು. ಅವರ ಹೆಸರು ಅನಸೂಯ ಆದ್ರೂ ಅವರಿಗೆ ತುಂಬಾನೇ ಜಿಪುಣತನವಿತ್ತು. ಮಗ ರಾಘವನಿಗೆ ತಾಯಿ ಮಾತೆ ವೇದವಾಕ್ಯ. ಅತ್ತೆಯಾದ ಜಿಪುಣನ್ ಜೊತೆ ಅನ್ನಪೂರ್ಣ ಮನೆಗೆ ಜೀವನ ಮಾಡ್ಲಿಕ್ಕೆ ಬಂದ್ಲು. ಹೆಸರಿಗೆ ತಕ್ಕ ಹಾಗೆ ಅನ್ನಪೂರ್ಣನಿಗೆ ಊಟ ಅಂದ್ರೆ ತುಂಬಾನೇ ಇಷ್ಟ. ಸ್ವಲ್ಪ ಅಲ್ಲ, ತುಂಬಾ ಅಧಿಕ. ಅನ್ನಪೂರ್ಣನಿಗೆ ತಕ್ಕಂತೆ ಅತ್ತೆಯವರು ಊಟ ಕೊಡದೆ, ಅತ್ತೆಗೆ ತಕ್ಕಂತೆ ಸೊಸೆಯಿಂದ ನಡ್ಕೊಳಕ್ಕಾಗದೆ ಆ ಮನೆಯಲ್ಲಿ ಒಂದು ದೊಡ್ಡ ಮೌನ ಯುದ್ಧನೇ ನಡೀತಾ ಇತ್ತು. ದಿನ ಅನ್ನಪೂರ್ಣನ ತಂಗಿಯಾದ ಸಮತಾ ಅಕ್ಕನನ್ನು ನೋಡ್ಬೇಕು ಅಂತ ಗ್ರಾಮಕ್ಕೆ ಬಂದ್ಲು. ಅಕ್ಕನ ಮನೆಯ ಬಗ್ಗೆ ವಿಚಾರಣೆ ಮಾಡ್ಕೊಂಡು ತಂಗಿ ಅಲ್ಲಿಗೆ ಬಂದ್ಲು. ಮನೆಯ ಹೊರಗಡೆಯಿಂದ ಯಾರೋ ಕರೆಯುವ ರೀತಿ ಶಬ್ದ ಕೇಳಿಸ್ತು. ಯಾರದು? ಏ ನಮಸ್ಕಾರ ಅತ್ತೆ, ನಾನು ಅನ್ನಪೂರ್ಣನ ತಂಗಿ ಸಮತಾ ಅಂತ. ಓ ನೀನಮ್ಮ, ಬಾಮ್ಮ ಬಾ. ಮನೇಲಿ ಎಲ್ಲರೂ ಚೆನ್ನಾಗಿದ್ದಾರಾ? ಆ ಚೆನ್ನಾಗಿದ್ದಾರೆ ಅತ್ತೆ. ಮನೆಯೊಳಗೆ ಇದ್ದಂತಹ ಅಕ್ಕಳಾದ ಅನ್ನಪೂರ್ಣ ತಂಗಿಯ ಧ್ವನಿಗೆ ಓಡೋಡಿ ಬಂದ್ಲು. ತಂಗಿಯಾದ ಸಮತಾ ಅಕ್ಕನನ್ನು ನೋಡಿ ಮಾತಾಡ್ಸಿದ್ಲು. ಊರಿಂದ ಬಂದ ತಂಗಿಯನ್ನು ನೋಡಿ ಅಕ್ಕ ತುಂಬಾನೇ ಸಂತೋಷಪಟ್ಲು. ಬಾ ತಂಗಿ, ಬಂದು ಕೂತ್ಕೋ. ಅತ್ತೆಯವರೇ, ತಂಗಿ ಪ್ರಯಾಣ ಮಾಡಿ ಬಂದಿದ್ದಾಳೆ, ಅವಳಿಗೆ ಸ್ವಲ್ಪ ಟೀ ಏನಾದ್ರೂ. ಏನು ಟೀನಾ? ಈ ಮಧ್ಯಾಹ್ನದ ಸಮಯದಲ್ಲಿ ಯಾರಾದ್ರೂ ಟೀ ಕುಡಿತಾರಾ? ನಮ್ಮ ಮನೆ ಎದುರುಗಡೆ ತೆಂಗಿನ ಮರ ಇದೆ ಅಲ್ವಾ, ಅದ್ರಿಂದ ತಂಪಾಗಿರುವ ಎಳ್ನೀರನ್ನು ತೆಗೆದುಕೊಡ್ತೀನಿ. ಹೀಗೆ ಅಡುಗೆ ಮನೆಗೆ ಹೋಗಿ ಗ್ಲಾಸಲ್ಲಿ ತೆಂಗಿನಕಾಯಿ ನೀರನ್ನು ತಂದು ಕೊಟ್ಲು. ತುಂಬಾ ಧನ್ಯವಾದಗಳು ಕಣ್ರಿ. ನೋಡ್ದ, ಆ ತೆಂಗಿನಕಾಯಿ ಕಳೆದ ವಾರ ಹೊಡೆದಿರುವ ತೆಂಗಿನಕಾಯಿ ಇವಾಗ ತಂದು ನಮ್ಮ ಅತ್ತೆ ಕೂಡ ಕೊಡ್ತಾ ಇದ್ದಾರೆ. ನೀನು ಅದ್ರ ಬಗ್ಗೆ ನೋಡದೆ ಹಾಗೇನೆ ಕುಡಿತಾ ಇದ್ದೀಯಾ. ಹಾಗೆ ಹೇಳಿದಾಗ ಸಮತಾ ನಗುತ್ತಾ ಗ್ಲಾಸನ್ನು ಅಲ್ಲೇ ಇಟ್ಲು. ಹೀಗೆ ಮಧ್ಯಾಹ್ನದ ಊಟದ ಸಮಯ ಕೂಡ ಆಯಿತು. ಅನಸೂಯ ಎಲ್ಲರಿಗೂ ಬಡಿಸಲು ಆರಂಭಿಸಿದ್ರು. ಸಮತಾ, ನೀನೇನು ಆಲೋಚನೆ ಮಾಡ್ಬೇಡ, ಹೊಟ್ಟೆ ತುಂಬಾ ಊಟ ಮಾಡಮ್ಮ, ನಾಚಿಕೆ ಪಡ್ಬೇಡ, ಇದು ನಮ್ಮ ಹೊಲದ ಅಕ್ಕಿಯೇ. ಹೀಗೆ ಅನಸೂಯ ಊಟದ ತಟ್ಟೆಯನ್ನು ಸಮತಾ ಮುಂದೆ ಇಟ್ರು. ಸಾರಿನ ಪಾತ್ರೆಯನ್ನು ತನ್ನ ಜೊತೆನೇ ಇಟ್ಕೊಂಡ್ರು. ಅತ್ತೆ, ಸ್ವಲ್ಪ ಸಾರ್ನ ಅವಳಿಗೆ ಕೊಡ್ತೀರಾ? ಆವಾಗ್ಲೇ ಸಾರು ಖಾಲಿ ಆಯ್ತಾ? ಈ ತರಕಾರಿ ಬೆಲೆ ಮುಗಿಲು ಮುಟ್ಟಿದೆ, ಅದ್ರಿಂದಾನೇ ತರಕಾರಿನ ಕಡಿಮೆ ಪ್ರಮಾಣದಲ್ಲಿ ಉಪಯೋಗ ಮಾಡ್ಬೇಕು ಅಂತ ನಾನು ಕೂಡ ಕಡಿಮೆನೇ ಸಾರು ಮಾಡಿದ್ದು. ಅತ್ತೆ, ತಂಗಿ ಮುಂದೆ ಏನು ನೀವು ಆ ರೀತಿ ಮಾತಾಡ್ತಾ ಇದ್ದೀರಾ? ನಾನು ಎಷ್ಟು ಊಟ ಮಾಡ್ತಾ ಇದ್ದೀನಿ? ನೀನೇ ಹೇಳಮ್ಮ, ನಿನ್ನ ಅಕ್ಕ ಬೆಳಿಗ್ಗೆ ಎದ್ದು ಒಂದು ಹತ್ತು ಇಡ್ಲಿ ತಿಂತಾಳೆ. ಇಡ್ಲಿ ಒಂದೊಂದು ದೊಡ್ಡ ಅಂಡೆ ಸೈಜಲ್ಲಿ ಇರುತ್ತೆ. ಅದಕ್ಕೆ ಎಷ್ಟು ಚಟ್ನಿ ಬೇಕಾಗುತ್ತೆ ಗೊತ್ತಾ? ಅದು ಮಾತ್ರನಾ?
ಅದ್ರ ಜೊತೆಗೆ ಒಂದು ದೊಡ್ಡ ಗ್ಲಾಸಲ್ಲಿ ಹಾಲು, ಮಧ್ಯಾಹ್ನಕ್ಕೆ ಇಷ್ಟು ಅನ್ನ, ಸಂಜೆಗೆ ನಾಲ್ಕು ತಿಂಡಿ, ರಾತ್ರಿಗೆ ಮತ್ತೆ ಆರು ಚಪಾತಿ. ಇವಳು ಮನುಷ್ಯ ಅಥವಾ ಕುಂಭಕರ್ಣಿಯ? ಅತ್ತೆ, ಸುಳ್ಳು ಹೇಳ್ಬೇಡಿ, ನಾನು ಎಂಟು ಇಡ್ಲಿಯೇ ತಿಂದಿದ್ದು. ಹಾಗೇನೆ ಸಂಜೆ ಕೂಡ ನಾಲ್ಕು ತಿಂಡಿ ಏನು ತಿನ್ಲಿಲ್ಲ, ನೀವು ಲೆಕ್ಕ ಇಟ್ಟೆ ಕೊಟ್ಟಿದ್. ಆ ಹತ್ತು ಇಡ್ಲಿಗೂ ಎಂಟು ಇಡ್ಲಿಗೂ ಏನು ಎರಡು ತಾನೇ ವ್ಯತ್ಯಾಸ ಇರೋದು. ನನ್ ಮಗ ರಾಘವ ನೋಡ್ದ, ಒಂದಿನಕ್ಕೆ ಕೇವಲ ಎರಡೇ ಎರಡು ಇಡ್ಲಿಯನ್ನು ತಿಂದು ಕೆಲ್ಸಕ್ಕೆ ಹೋಗ್ತಾನೆ. ನಾ ಮದ್ವೆ ಮಾಡ್ಕೊಂಡು ಅವನ ಜೀವನ ಕೂಡ ಹಾಳಾಗೋಗಿದೆ. ಮಾತನ್ನು ಕೇಳಿ ಅನ್ನಪೂರ್ಣ ಕಣ್ಣಲ್ಲಿ ನೀರು ತುಂಬಿತ್ತು. ಸಮತನಿಗೂ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಅಕ್ಕ, ನೀನ್ ಬೇಜಾರ್ ಮಾಡ್ಕೋಬೇಡ, ಊಟ ಮಾಡು. ಅತ್ತೆ, ನೀವು ಕೂಡ ಊಟ ಮಾಡಿ. ಹೀಗೆ ಎಲ್ಲರೂ ಕೂತ್ಕೊಂಡು ಊಟವನ್ನು ಮಾಡಿದ್ರು. ಆ ನಂತರ ಅನಸೂಯ ಹೊರಗಡೆ ಹೋಗಿ ಗಿಡದಲ್ಲಿ ಬೆಳೆದಿರುವ ತರಕಾರಿಯನ್ನು ಲೆಕ್ಕಾಚಾರ ಮಾಡಿದ್ಲು. ನೋಡ್ದನೆ ಈ ನರಕದಲ್ಲಿ ನಾನು ಎಷ್ಟೊಂದು ಕಷ್ಟಪಟ್ಟು ಜೀವನ ಮಾಡ್ತಾ ಇದ್ದೀನಿ ಅಂತ. ಹೊಟ್ಟೆ ತುಂಬ ನನಗೆ ಊಟ ಕೊಟ್ಟು ಎಷ್ಟು ದಿನಗಳಾಗಿದೆ ಗೊತ್ತಾ? ಅಯ್ಯೋ ಅಕ್ಕ, ಏನಕ್ಕ ನಿನ್ನ ಅತ್ತೆ ಇಷ್ಟೊಂದು ಜಿಪುಣಿಯಾಗಿದ್ದಾರೆ? ಜಿಪುಣಿಯ ಆ ಹೆಸರನ್ನು ಕೂಡ ಕಡಿಮೆ ಪ್ರಮಾಣದಲ್ಲೇ ಬಳಕೆ ಮಾಡ್ತಾರೆ. ಬಗ್ಗೆ ಹೇಳಿದ್ರೆ ನಿನ್ನ ಎದೆನೇ ಒಡೆದೋಗ್ಬಿಡುತ್ತೆ. ಬೆಳಿಗ್ಗೆ ಎದ್ದು ಒಂದು ಗ್ಲಾಸ್ ಟೀ ಕೊಡ್ತಾರೆ, ಅದನ್ನ ಟೀ ಅಂತಾರ ಕಷಾಯ ಅಂತಾನೆ ಹೇಳೋದು. ಹಾಲು ಅಂತ ಕೊಡ್ತಾರೆ, ಆ ಹಾಲು ತುಂಬಾ ನೀರಾಗಿರುತ್ತೆ. ಇನ್ನು ಟೀ ಹುಡಿನ ಎಲ್ಲಿ ಔಸಿಡ್ತಾರೆ ಅಂತಾನೆ ಹುಡುಕಕ್ಕೆ ಆಗೋದಿಲ್ಲ. ಹೌದಕ್ಕ, ಮೊನ್ನೆ ನನ್ನ ಹುಟ್ಟಿದ ಹಬ್ಬಕ್ಕೆ ನನ್ನ ಬರ್ಡೇ ಅಂತ ನಿನ್ ಮಾವ ಒಂದು ಕೇಕ್ ತಂದ್ರು. ಅದನ್ನ ನಾನು ಎಲ್ಲಿ ನೋಡ್ಬಿಡ್ತೀನಿ ಅಂತ ಯಾವುದೋ ಪೆಟ್ಟಿಗೆಗೆ ಹಾಕಿ ಬೀಗ ಹಾಕಿ ಇಟ್ಬಿಟ್ರು. ಅತ್ತೆ, ಕೇಕ್ ಎಲ್ಲಿ ಅಂತ ಕೇಳಿದಾಗ, ಅಯ್ಯೋ ಅದು ಕೇಕ್ ಅಲ್ಲಮ್ಮ, ಇಲಿಗಳು ಜಾಸ್ತಿ ಇದೆ ಅಂತ ಅವುಗಳಿಗೆ ಮದ್ದು ಇಡುವುದು ಅಂತ ಹೇಳಿದ್ರು. ಇಲಿಗೋಸ್ಕರನಾ? ಹೋಗಿ ಅವ್ರ ರೂಮಲ್ಲಿ ನೋಡಿದ್ರೆ ಆ ಇಲಿ ಬೇರೆ ಯಾರು ಅಲ್ಲ, ನಮ್ಮ ಅತ್ತೆನೆ ಇಲಿಗೆ ಇಡುವ ಮದ್ದು ಅಂತ ಹೇಳಿ ಬಾಗ್ಲಾಕೊಂಡು ಮನೆಯೊಳಗೆ ಕೂತ್ಕೊಂಡು ತಿಂತಾ ಇದ್ರು. ಒಬ್ರೇ ರೂಮಲ್ಲಿ ಕೂತ್ಕೊಂಡು ಎಲ್ಲ ತಿಂದು ಖಾಲಿ ಮಾಡ್ಬಿಟ್ರು. ಸರಿ, ಆಸೆಗೆ ಒಂಚೂರು ಕ್ರೀಮ್ ತಗೊಳ್ಳೋಣ ಅಂತ ನೋಡಿದ್ರೆ ಆ ಕ್ರೀಮ್ನ ಕೂಡ ಬಳಸ್ಕೊಂಡ್ ನಕ್ಕೊಂಡ್ ತಿಂದಿದ್ದಾರೆ. ಓ ಅಕ್ಕ, ನಿನ್ ಕಷ್ಟನ ಕೇಳಿದ್ರೆ ತಮಾಷೆಯಲ್ಲೇ ನಗು ಬರುತ್ತೆ. ಸಿವಳ್ಳಿ ಏನ್ ತಿನ್ನೋದು ಅಂತ ಗೊತ್ತಾಗದೆ ಪಕ್ಕದ ಮನೆ ಸೀಬೆಕಾಯಿನ ರಾತ್ರಿ ಹನ್ನೆರಡು ಗಂಟೆಗೆ ಹೋಗಿ ಕದ್ದು ಮುಚ್ಚಿ ಕುಯ್ಕೊಂಡು ತಿನ್ನೋದು. ಹಾಗೆ ಕುಯ್ಯುವಾಗ ಅವ್ರ ಮನೆ ನಾಯಿ ನನ್ ಸೀರೆನ ಹಿಡ್ಕೊಳ್ತು. ಹೇಗೋ ಕಷ್ಟಪಟ್ಟು ಸೀರೆ ಹರಿದ್ರೂ ಪರವಾಗಿಲ್ಲ ಅಂತ ತಪ್ಪಿಸ್ಕೊಂಡು ಓಡಿ ಬಂದ್ಬಿಟ್ಟೆ. ನನ್ನ ಮಾತನ್ನು ಕೇಳಿ ಅವಳಿಗೆ ಬೇಜಾರ್ ಜೊತೆ ನಗು ಕೂಡ ಬರ್ತಾ ಇತ್ತು. ಅನ್ನಪೂರ್ಣನಿಗೆ ಮಧ್ಯರಾತ್ರಿ ನೀರಿನ ದಾವ ಆಗಿ ಅಡುಗೆ ಮನೆಗೆ ಹೋದ್ಲು. ಈ ಕಡೆ ಸಮತ ಒಬ್ಳೆ ಕೂತಿದ್ಲು. ಹೊರಗಡೆಯಿಂದ ಬಂದ ಅತ್ತೆ ಸಮತ ಒಬ್ಳೆ ಕೂತ್ಕೊಂಡಿದ್ದಾಳೆ ಅಂತ ಅವಳನ್ನ ನೋಡಕ್ ಹೋದ್ರು. ಮತ್ತ ನಿನ್ನ ನೋಡಿದ್ರೆ ಬುದ್ಧಿವಂತಿಕೆ ಹುಡುಗಿಯಾಗೆ ಕಾಣ್ತಾ ಇದೀಯ, ಅದಕ್ಕೆ ನಿನ್ ಜೊತೆ ಹೇಳಲಿಕ್ಕೆ ಬಂದೆ. ನನ್ ಮಗ ನಿನ್ನ ಅಕ್ಕನ ಕಟ್ಕೊಂಡು ಪಡಾದ ಪಾಡ್ ಪಡ್ತಾ ಇದ್ದಾನೆ, ಅವಳಿಂದ ನನ್ ಜೀವನೇ ಹೋಗ್ತಾ ಇದೆ.
ಅದೇನತ್ತೆ ಹಾಗೆ ಹೇಳ್ತಾ ಇದ್ದೀರಾ? ನಮ್ಮ ಅಕ್ಕ ಪಾಪ ಅಲ್ವಾ? ಏನೋ ಪಾಪನ, ಅವಳು ಅತಿಯಾಗಿ ತಿನ್ನುವ ರಾಕ್ಷಸಿ. ಮದುವೆಗೆ ಮುಂಚೆ ಹೇಗೆ ನಿಮ್ಮನೇಲಿ ನೋಡ್ಕೋತಾ ಇದ್ರಿ? ಬಂದಾಗಿನಿಂದ ನನ್ನ ಅಡುಗೆ ಮನೆಯನ್ನೇ ಖಾಲಿ ಮಾಡ್ತಾ ಇದ್ದಾಳೆ. ಮೊನ್ನೆ ಒಳ್ಳೆ ಹಬ್ಬ ಬರ್ತಾ ಇದೆ ಅಂತ ಹೇಳಿ ಒಂದು ಐದು ಕೆಜಿ ಅಕ್ಕಿನೆಲ್ಲ ಒಣಗಿಸಿ ಬೆಲ್ಲನೆಲ್ಲ ಬೆಲ್ಲ ಪಾಕ ಮಾಡಿ ಕಜ್ಜಾಯವನ್ನು ಮಾಡ್ಬೇಕು ಅಂತ ಎಲ್ಲವನ್ನೂ ಮಾಡಿ ಇಟ್ಟಿದ್ದೆ. ಆ ಕಜ್ಜಾಯವನ್ನೆಲ್ಲ ತಿಂದು ಖಾಲಿ ಮಾಡಿದಾಳೆ. ಮಾಡಿದ ಕಜ್ಜಾಯ ಎಲ್ಲನೂ ಖಾಲಿನಾ? ಏನಮ್ಮ ಅನ್ನಪೂರ್ಣ, ಎಲ್ಲನೂ ಹೀಗೆ ತಿಂದು ಖಾಲಿ ಮಾಡಿದೀಯಲ್ಲ ಅಂತ ಕೇಳಿದ್ರೆ, ಅಯ್ಯೋ ಅತ್ತೆ, ಅದ್ರಲ್ಲಿ ತುಂಬಾ ಇರುವೆ ಹಿಡ್ಕೊಂಡಿತ್ತು, ಅದನ್ನ ಹೇಗೆ ತಿನ್ನೋದು ಅಂತ ಬಿಸಾಕ್ದೆ ಅಂತ ಹೇಳ್ತಾಳೆ. ಅಯ್ಯೋ, ಅದನ್ನ ನೋಡಿದ್ಮೇಲೆ ನನಗೆ ಚೆನ್ನಾಗಿ ಅರ್ಥ ಆಯಿತು. ಹೀಗೆ ಎಲ್ಲವನ್ನೂ ಖಾಲಿ ಮಾಡಿ ತಿಂದಿದ್ದು ಇರುವೆ ಅಲ್ಲ, ಅದು ದೊಡ್ಡ ಇರುವೆಯಾದ ನಿಮ್ಮ ಅಕ್ಕನೇ ಅಂತ ಅರ್ಥ ಮಾಡ್ಕೊಂಡು ನಾನು ಏನು ಮಾತಾಡ್ಲಿಲ್ಲ. ಏನತ್ತೆ, ನಮ್ಮ ಅಕ್ಕ ಹಾಗೆ ಅಂತ ನಂಗೆ ಗೊತ್ತಿರ್ಲಿಲ್ಲ. ಅವಳ ಚರಿತ್ರೆ ನನಗ್ ಗೊತ್ತಿಲ್ವಾ? ಸೊಸೆ ಮದ್ವೆಯಾಗಿ ಮನೆಗ್ ಬಂದಿದ್ದಾಳೆ, ತುಪ್ಪ ಎಲ್ಲ ಕೊಟ್ರೆ ಆರೋಗ್ಯಕ್ಕೆ ಉತ್ತಮ ಅಂತ ಸ್ವಲ್ಪ ತುಪ್ಪ ತಂದಿಟ್ರೆ ಅದನ್ನೆಲ್ಲ ಖಾಲಿ ಮಾಡಿದಾಳೆ. ಕೇಳಿದ್ರೆ ಅತ್ತೆ ಅದೆಲ್ಲ ನಾನೇ ತಗೊಂಡೆ, ಆರೋಗ್ಯಕ್ಕೆ ಒಳ್ಳೇದು ಅಂತ ನೀವೇ ಹೇಳಿದ್ರಲ್ವಾ, ಅದಕ್ಕೆ ತಿಂದು ಖಾಲಿ ಮಾಡ್ದೆ ಅಂತಾಳೆ. ಆ ತುಪ್ಪ ಎಲ್ಲ ಒಳಗೆ ಸೇರೋಗಿದೆ. ಅಯ್ಯೋ ಅತ್ತೆ, ನೀವು ಕೂಡ ಪಾಪನೇ, ನಿಮ್ನ ನೋಡಿದ್ರು ಬೇಜಾರಾಗ್ತಿದೆ. ಅತ್ತೆ ಸೊಸೆಯ ಮಧ್ಯೆ ನಡೀತಿರುವ ಈ ಸಂಭಾಷಣೆಯನ್ನು ನೋಡಿ ಸಮತನಿಗೆ ತುಂಬಾ ನಗು ಬಂತು. ಸಂಜೆಯ ಸಮಯದಲ್ಲಿ ಸಮತ ಹೊರಗಡೆ ಹೋಗಿ ಅತ್ತೆಗೋಸ್ಕರ ತನ್ನ ಅಕ್ಕನಿಗೋಸ್ಕರ ಬಿಸಿ ಬಿಸಿ ಮೈಸೂರ್ ಪಾಕನ್ನು ತಂದಿದ್ಲು. ಅತ್ತೆ ಸೊಸೆ ಇಬ್ರು ಹೊರಗಡೆನೆ ಕೂತಿದ್ರು. ಅತ್ತೆ, ಇಲ್ ನೋಡಿ ನಿಮ್ಗೋಸ್ಕರ ಏನ್ ತಂದಿದ್ದೀನಿ ಅಂತ ಹಾಗೆ ಅಂತ ಹೇಳಿದ ತಕ್ಷಣ ಅನಸೂಯ ತುಂಬಾ ಪ್ರೀತಿಯಿಂದ ಬಾಕ್ಸ್ ಅನ್ನು ನೋಡಿದ್ಲು. ಅಯ್ಯೋ, ನನಗೆ ಅಕ್ಕಮ್ಮ ಇಷ್ಟೆಲ್ಲ ಹಣ ಖರ್ಚು ಮಾಡಿ ತಗೊಂಬಂದೆ, ಸರಿ ಹೇಗೋ ನೀನ್ ತಂದಿದೀಯಾ, ಬೇಡ ಅಂತ ಹೇಳ್ಬಾರ್ದು, ದೇವರ ಮುಂದೆ ಇಟ್ಟು ದೇವರಿಗೆ ನೈವೇದ್ಯ ಮಾಡಿ ಆ ನಂತರ ತಿನ್ಬೋದು. ಅನ್ನಪೂರ್ಣಮ್ಮ ಹೀಗೆ ಹೇಳಿ ಬಾಕ್ಸನ್ನು ತೆಗೆದುಕೊಂಡು ಮನೆಯೊಳಗೆ ಹೋದ್ರು. ಅನಸೂಯನಿಗೆ ಮುಖನೇ ಬಾಡಿ ಹೋಯಿತು. ನೋಡ್ದ, ದೇವರ ಹೆಸರು ಹೇಳಿ ಎಲ್ಲನೂ ಅವರೊಬ್ರೇ ತಿಂತಾರೆ, ನನಗೆ ಒಂದು ಪೀಸ್ ಕೂಡ ಕೊಡೋದಿಲ್ಲ. ರಾತ್ರಿಯ ಸಮಯವಾಯಿತು. ಸಮತನಿಗೆ ಸಂದೇಹ ಬಂದು ನಿಧಾನವಾಗಿ ಆ ರೂಮಿನ ಕಡೆ ನೋಡೋಣ ಅಂತ ನಿಧಾನವಾಗಿ ಬಂದು ರೂಮಿಗೆ ಇಣುಕಿ ನೋಡಿದ್ಲು. ಅನಸೂಯಮ್ಮ ನಿಧಾನವಾಗಿ ಗಾಡ್ರೇಜ್ ಅನ್ನು ತೆಗೆದು ಅದರ ಒಳಗಿರುವ ಮೈಸೂರು ಪಾಕನ ನಿಧಾನವಾಗಿ ತಿಂತಾ ಇದ್ರು. ಅಬ್ಬಾ, ಎಷ್ಟೊಂದು ರುಚಿಯಾಗಿದೆ. ಅತಿಯಾಗಿ ತಿನ್ನುವ ಈ ಅನ್ನಪೂರ್ಣನಿಗೆ ಕೊಟ್ರೆ ಅವಳೊಬ್ಳೆ ತಿಂದು ಖಾಲಿ ಮಾಡ್ಬಿಡ್ತಾಳೆ. ನನ್ನ ಮಗ ಸಂಪಾದನೆ ಮಾಡುವ ಹಣ ಎಲ್ಲ ಅವಳೊಬ್ಳಿಗೆ ಸರಿಯಾಗ್ಬಿಡುತ್ತೆ. ಹಾಗೆ ಹೇಳುತ್ತಾ ಅನಸೂಯಮ್ಮ ಒಬ್ರೇ ತಿಂತಾ ಇದ್ರು. ಹೀಗೆ ಅವರು ತಿಂತಾ ಇದ್ದಂಗೆ ಅಡುಗೆ ಮನೆಯಿಂದ ಡಾಮ್ ಡೂಮ್ ಅಂತ ಶಬ್ದ ಕೂಡ ಬಂತು. ಅನಸೂಯಮ್ಮ ಏನಿದು ಶಬ್ದ ನೋಡೋಣ ಅಂತ ಮೈಸೂರ್ ಪಾಕ್ನ ತಿಂತ ಕಿಚನಿಗೆ ಬಂದ್ರು. ಅದೇ ಸಮಯದಲ್ಲಿ ಸಮಂತ ಕೂಡ ಬಂದ್ಲು. ಅಡುಗೆ ಮನೆಗೆ ಬಂದು ನೋಡಿದ್ರೆ ಅನ್ನಪೂರ್ಣ ಮೈಯೆಲ್ಲ ಹಿಟ್ಟಿನಿಂದ ಕೆಳಗೆ ಬಿದ್ದಿದ್ಲು. ಅನಸೂಯ ಬಾಯಲ್ಲಿ ಮೈಸೂರ್ ಪಾಕ್ ಇರೋದ್ರಿಂದ ಸರಿಯಾಗಿ ಮಾತೇ ಬರ್ಲಿಲ್ಲ. ಹ್ಮ್, ಏನೇ ಮಾಡ್ತಿದ್ಯಾ ಇಲ್ಲಿ?
ಅದು ಅತ್ತೆ, ನಾನ್ ನೀರ್ ಕುಡಿಯೋಣ ಅಂತ ಬಂದ್ರೆ ಮೇಲೆಯಿಂದ ಈ ಹಿಟ್ಟು ನನ್ ಮೇಲೆ ಚೆಲ್ಬಿಡ್ತು. ಆಗ ಸಮತನಿಗೆ ಅರ್ಥವಾಯಿತು, ಅಕ್ಕ ಮೈಸೂರ್ ಪಾಕ್ ಡಬ್ಬಿ ಎಲ್ಲಿದೆ, ಅತ್ತೆ ಎಲ್ಲಿಟ್ಟಿದ್ದಾರೆ ಅಂತ ಹುಡ್ಕೋಕ್ಕೋಗಿ ಹಿಟ್ಟೆಲ್ಲ ಮೇಲೆ ಚೆಲ್ಲಿ ಹೋಗಿದೆ ಅಂತ. ಕಳ್ಳತನ ಮಾಡಿ ಒಬ್ರು ಸಿಕ್ಕಾಕೊಂಡ್ರೆ ಇನ್ನೊಬ್ರು ಕಳ್ಳತನ ಮಾಡುವುದಕ್ಕೆ ಬಂದು ಸಿಕ್ಕಾಕೊಂಡಿದ್ರು. ಅದ್ಭುತವಾಗಿದೆ, ನಿಮ್ಮಿಬ್ರನ್ನ ನೋಡಿದ್ರೆ ಅತ್ತೆ ಸೊಸೆ ಹಂಗೆ ಕಾಣ್ತಾ ಇಲ್ಲ, ನಿಮ್ಮಿಬ್ರನ್ನ ನೋಡಿದ್ರೆ ಇಲಿ ಬೆಕ್ಕು ರೀತಿ ಇದೆ. ಹೀಗೆ ಸಮಂತ ನಗ್ತಾ ಇದ್ರೆ ಅತ್ತೆ ಸೊಸೆ ಇಬ್ರು ಅವಳ ಮುಂದೆ ನಾಚಿಕೆಯಾಗಿ ತಲೆಯನ್ನು ತಗ್ಗಿಸಿ ನಿಂತ್ರು. ಅನಸೂಯಮ್ಮ ನಗುವಾಗ ಅವರ ಬಾಯಿಯಿಂದ ಒಂದು ಮೈಸೂರು ಪಾಕ್ ತುಂಡು ಕೆಳಗೆ ಬಿತ್ತು. ಅದನ್ನು ನೋಡಿ ಆಶ್ಚರ್ಯದಿಂದ ಅನ್ನಪೂರ್ಣ ಕಣ್ಣು ದೊಡ್ಡದು ಮಾಡಿದ್ಲು. ಅತ್ತೆ, ಮೈಸೂರ್ ಪಾಕ? ಅದ ಅದು ದೇವರ ಪ್ರಸಾದಮ್ಮ. ಅತ್ತೆ, ನೀವು ಕಳ್ಳತನ ಮಾಡಿ ತಿಂತಾ ಇದ್ದೀರಾ, ನೀವಿಟ್ಟ ಮೈಸೂರು ಪಾಕ್ ಎಲ್ಲಿದೆ ಅಂತ ಅಕ್ಕ ಹುಡ್ಕೊಂಬಂದು ಅವಳು ಸಿಕ್ಕಾಕೊಂಡು ಸರಿಯಾಗಿದ್ದೀರಾ ಇಬ್ರು. ಸಮತ ಮಾತು ಕೇಳಿ ಅತ್ತೆ ಸೊಸೆಗೆ ಮಾತೇ ಬರ್ಲಿಲ್ಲ. ಅತ್ತೆ, ಅನ್ನಪೂರ್ಣ ನನಗೆ ಅಕ್ಕ ಮಾತ್ರ ಅಲ್ಲ, ನಿಮ್ಮ ಸೊಸೆ ಕೂಡ. ಮನೆಯಲ್ಲಿ ಸೊಸೆ ಸಂತೋಷವಾಗಿದ್ರೆ ತಾನೇ ಮುಂದಿನ ಜೀವನದಲ್ಲಿ ನಿಮ್ನ ಕೂಡ ಚೆನ್ನಾಗಿ ನೋಡ್ಕೊಳಕ್ಕಾಗೋದು. ನೀವಿಬ್ರು ಅನ್ಯೋನ್ಯವಾಗಿ ಚೆನ್ನಾಗಿ ಇದ್ರೆ ನೋಡೋವರಿಗೂ ಕೂಡ ನಿಮ್ನ ನೋಡಿ ಸಂತೋಷ ಅಲ್ವಾ? ಅಕ್ಕ, ಅತ್ತೆ ವಯಸ್ಸಲ್ಲಿ ದೊಡ್ಡವರು, ಹೇಗೆ ಹಣವನ್ನು ಕೂಡಿಡ್ಬೇಕು ಅಂತ ಆಲೋಚನೆ ಮಾಡ್ತಾರೆ. ಹಾಗಿರುವಾಗ ಅವ್ರನ್ನ ಜಿಪುಣ್ರು ಅಂತ ಹೇಳಕ್ಕಾಗಲ್ಲ. ನೀನು ಅತಿಯಾಗಿ ತಿನ್ನುವುದನ್ನು ಸ್ವಲ್ಪ ಕಡಿಮೆ ಮಾಡ್ಕೊಂಡ್ರೆ ಅತ್ತೆ ಕೂಡ ಸ್ವಲ್ಪ ಉಳಿತಾಯ ಮಾಡ್ಬೋದು. ನೀನು ಕೂಡ ಆರೋಗ್ಯದಲ್ಲಿ ಚೆನ್ನಾಗಿರ್ತೀಯ. ಸುಮನ ಮಾತು ಕೇಳಿ ಅನಸೂಯ ಅವಳ ತಪ್ಪಿನ ಅರಿವಾಗಿ ರೂಮಿಗೆ ಹೋಗಿ ಸಿಹಿಯನ್ನು ತೆಗೆದುಕೊಂಡು ಬಂದು ಅನ್ನಪೂರ್ಣ ಕೈಯಲ್ಲಿ ಕೊಟ್ಲು. ಅನ್ನಪೂರ್ಣ, ನನ್ನ ಕ್ಷಮಿಸಮ್ಮ, ತಗೋ, ಏನೋ ಗೊತ್ತಿಲ್ದೆ ಮಾತಾಡ್ಬಿಟ್ಟೆ. ಇದ್ನ ನೀನು ತಿಂದು ನಿನ್ನ ಗಂಡನಿಗೆ ಕೂಡ ಸ್ವಲ್ಪ ಇಟ್ಟಿರಮ್ಮ. ಅತ್ತೆ, ನೀವು ಕೂಡ ತಿನ್ನಿ ಅತ್ತೆ. ಹಾಗೆ ಅಂತ ಅನ್ನಪೂರ್ಣ ಹೇಳಿದಾಗ ಎಲ್ಲರೂ ನಗುತ್ತಾ ಅಂದಿನಿಂದ ಆ ಮನೆಯಲ್ಲಿ ಜಿಪುಣತನವೂ ಬಿಟ್ಟು ಅತಿಯಾಗಿ ತಿನ್ನುವತನವೂ ಬಿಟ್ಟು ಎಲ್ಲರೂ ಸಂತೋಷವಾಗಿ ಇದ್ರು. ಮನೆ ಅಂದ್ರೇನೆ ಎಲ್ಲರೂ ಸಂತೋಷದಿಂದ ಇರುವುದನ್ನು ನಾಲ್ಕು ಜನ ಹಂಚಿಕೊಂಡು ತಿನ್ನುವುದೇ ಮನೆ. ಆ ದಿನ ಅನಸೂಯಮ್ಮನ ಅಡುಗೆ ಮನೆಯಿಂದ ಅನ್ನಪೂರ್ಣನಿಗೆ ಬಿಡುಗಡೆ ಸಿಕ್ತು. ಹಾಗೇನೆ ಅತ್ತೆಯ ಭದ್ರತೆ ಕೂಡ ಮನೆಯಲ್ಲಿ ಕಂಡಿತು. ಅತ್ತೆ ಸೊಸೆಯಿಬ್ರು ಜೊತೆಯಾಗಿ ಸಂತೋಷದಿಂದ ಜೀವನವನ್ನು ಮಾಡಿದ್ರು. ರಾಧಮ್ಮ ತನ್ನ ಮಗನಿಗೆ ಮದ್ವೆ ಮಾಡ್ಬೇಕು ಅಂತ ಎಲ್ಲೆಲ್ಲೋ ಸಂಬಂಧನ ಹುಡುಕ್ತಾ ಇದ್ರು. ಆದ್ರೆ ಯಾವುದೂ ಕೂಡ ಸೆಟ್ ಆಗಲಿಲ್ಲ. ಆಗ ರಾಧಮ್ಮನ ಗಂಡ ಶಿವಯ್ಯ ತನ್ನ ಮಗನಿಗೆ ಮದ್ವೆ ಮಾಡ್ಬೇಕು ಅಂತ ಇದ್ರು. ಆಗ ರಾಧಮ್ಮ, ರೇ ಏನ್ರಿ ನೀವು, ಅವನು ನಮ್ಮಗ ತಾನೆ, ಅವನೇನು ಅನಾಥನ? ನಾನು ನನ್ ಮಗನಿಗೆ ಎಲ್ಲೆಲ್ಲೋ ಸಂಬಂಧನ ಹುಡುಕ್ತಾ ಇದ್ದೀನಿ, ಆದ್ರೆ ಎಲ್ಲೂ ಕೂಡ ನೋಡಿದ್ರೆ ಹುಡುಗಿ ಸೆಟ್ಟೇ ಆಗ್ತಾ ಇಲ್ಲ. ನೀವು ಹಾಗೇನೆ ಸುಮ್ನೆ ಇದ್ದೀರಾ? ನೋಡೆ, ನಿನ್ ಮಗನಿಗೆ ಈ ಊರಲ್ಲಿ ಮಾತ್ರ ಅಲ್ಲ, ಯಾವ ಊರಲ್ಲಿ ಕೂಡ ಹುಡುಗಿಯೇ ಸಿಗದಿಲ್ಲ. ಯಾಕೆ ಅಂದ್ರೆ ಅವನು ನಿನ್ನ ಹಾಗೆ. ಇವಾಗೆಲ್ಲ ಹೆಣ್ಮಕ್ಳು ಸಿಗ್ಬೇಕು ಅಂದ್ರೆ ತಪಸ್ಸು ಮೇಲೆ ತಪಸ್ಸು ಮಾಡ್ಬೇಕಾಗಿದೆ. ಇವಾಗ ಮದ್ವೆಗೆ ಹೆಣ್ಮಕ್ಳೇ ಸಿಗ್ತಾ ಇಲ್ಲ.
ಇವಾಗ ಏನ್ರಿ ಮಾಡೋದು? ಹೀಗೆ ರಾಧಮ್ಮ ಮತ್ತು ಶಿವಯ್ಯ ಇಬ್ಬರು ಮಾತಾಡ್ತಾ ಇರುವಾಗ ಮಗ ವಾಸು ಬಂದ. ವಾಸುವನ್ನು ನೋಡಿ ಶಿವಯ್ಯ ಮುಖನ ತಿರುಗಿಸ್ಕೊಂಡ್ರು. ಆ, ನಿನ್ನ ಮಗ ಬಂದ ಅಲ್ವಾ, ನಿನ್ನ ಸುಪುತ್ರ, ಅವನ್ನನೇ ಏನ್ ಮಾಡೋದು ಅಂತ ಕೇಳು. ಅಪ್ಪ ವಾಸು, ಯಾವ್ದಾದ್ರೂ ಒಂದು ಹುಡುಗಿನ ಇಷ್ಟಪಟ್ಟು ಮದ್ವೆ ಮಾಡ್ಕೊಂಡಾದ್ರೂ ಈ ಮನೆಗೆ ಕರ್ಕೊಂಡ್ಬರ್ಬೋದಾಗಿತ್ತು. ಅಮ್ಮ, ಇಲ್ ನೋಡಿ ಅಮ್ಮ, ನೀವು ವರದಕ್ಷಿಣೆಗೆ ಆಸೆ ಪಟ್ರೆ ಅದ್ಯಾವುದು ಸರಿಯಾಗಲ್ಲ. ನಿಮಗೆ ಹಳ್ಳಿಯ ಹುಡುಗಿ ಇಷ್ಟ ಆಗಲ್ವಾ? ಅಂತ ಹುಡುಗಿನೇ ಕುಟುಂಬನ ಚೆನ್ನಾಗಿ ನೋಡ್ಕೊಳ್ಳೋದು. ಅಂತಹ ಹುಡುಗಿ ಇದ್ರೆ ಈ ಸಲ ನೋಡಮ್ಮ, ಆ ರೀತಿ ಹುಡುಗಿ ಏನಾದ್ರೂ ಸಿಕ್ಕಿದ್ರೆ ನಾನ್ ಖಂಡಿತ ಮದ್ವೆ ಆಗ್ತೀನಿ. ಅಯ್ಯೋ ಅಯ್ಯೋ, ನೋಡಿದ್ರ ರೀ ನಮ್ ಮಗ ಎಷ್ಟು ಚೆನ್ನಾಗ್ ಮಾತಾಡ್ದ. ಹೌದೌದು, ನಿನ್ ಮಗ ಚೆನ್ನಾಗ್ ಮಾತಾಡಿದಾನೆ. ಅವನ್ ತಲೆಗೆ ಒಂದ್ ದೊಡ್ಡ ಕಿರೀಟವನ್ನಿಡು, ಯಾಕೆಂದ್ರೆ ನಿನ್ ಮಗ ನಿನಗೆ ಮಾತ್ರ ಒಳ್ಳೆಯವನು. ಹಾಗೆ ಹೇಳಿ ಶಿವಯ್ಯ ಮುಖವನ್ನು ತಿರುಗಿಸಿಕೊಂಡು ಅಲ್ಲಿಂದ ಹೊರಟು ಹೋದ್ರು. ಎರಡು ಮೂರು ದಿನದಲ್ಲಿ ಶಿವಯ್ಯ ರಾಧಮ್ಮ ಒಂದು ಹಳ್ಳಿಯ ಹುಡುಗಿಯನ್ನು ಹುಡುಕಿದ್ರು. ಹೀಗೆ ಎರಡು ಮೂರು ವಾರದಲ್ಲಿ ವಾಸುವಿಗೂ ಆ ಹಳ್ಳಿಯ ಹುಡುಗಿಗೂ ಮದುವೆಯನ್ನು ಮಾಡಿದ್ರು. ಹೊಸ ಸೊಸೆ ಬಂದ ಕಾರಣ ಮನೆಯಲ್ಲಿ ಸಂತೋಷ ತುಂಬಿತ್ತು. ಏನ್ರೀ ನೋಡಿದ್ರಾ, ನಮ್ ಮಗನಿಗೆ ಮದ್ವೆ ಆಗಲ್ಲ ಆಗಲ್ಲ ಅಂತ ಹೇಳ್ತಾ ಇದ್ರಲ್ವಾ, ಇವಾಗ ನೋಡಿ ಮದ್ವೆ ಆಗಿದೆ. ಹೊಸ ಸೊಸೆ ಬಂದ್ಮೇಲೆ ಎಲ್ಲರ ಕಣ್ಣು ನಮ್ಮ ಮೇಲಿದೆ. ಸೊಸೆ ಕಾಂಚನ ತುಂಬಾ ಚೆನ್ನಾಗಿದ್ದಾಳೆ. ನಾವು ನಮ್ಮ ಮಗನಿಗೆ ಹಳ್ಳಿಯ ಹುಡುಗಿ ಜೊತೆ ಮದ್ವೆ ಮಾಡಿಸಿದ್ದು ತುಂಬಾ ಒಳ್ಳೇದೇ ಆಗ್ಬಿಟ್ಟಿದೆ. ಹೀಗೆ ಗಂಡ ಹೆಂಡತಿ ಮಾತಾಡ್ತಾ ಇರುವಾಗ ನವದಂಪತಿಗಳು ಬಂದು ಅತ್ತೆ ಮಾವನ ಕಾಲಿಗೆ ಬಿದ್ದು ಸೊಸೆ ಕೂಡ ನಮಸ್ಕಾರ ಮಾಡಿದ್ಲು. ಆ ನಂತರ ಕಾಂಚನ ಅತ್ತೆಯನ್ನು ನೋಡಿ ನಗುತ್ತಾ, ಅತ್ತೆ, ನಾನೊಂದ್ ವಿಚಾರ ಹೇಳಿದ್ರೆ ನೀವು ನನ್ನ ತಪ್ಪಾಗಿ ತಿಳ್ಕೊಳ್ಳಲ್ಲ? ಹೇಳಮ್ಮ. ನಿಮ್ಗಿಂತ ಮಾವಯ್ಯನ ನೋಡಿದ್ರೆ ವಯಸ್ಸಲ್ಲಿ ತುಂಬಾ ಚಿಕ್ಕವರ ಹಾಗೆ ಕಾಣುತ್ತೆ. ಕಾಂಚನ ಹಾಗೆ ಹೇಳಿದಾಗ ಶಿವಯ್ಯ ನಗ್ತಾ ಇದ್ರು. ಆಗ ರಾಧಮ್ಮನಿಗೆ ತುಂಬಾ ಕೋಪ ಬಂತು. ನಾನೆಲ್ಲಮ್ಮ ಕೆಲ್ಸಕ್ಕೆ ಹೋಗ್ತೀನ, ಮನೇಲಿ ತಾನೇ ಕೂತ್ಕೊಂಡು ತಿಂತೀನಿ, ಅದಕ್ಕೇನೆ ನಾನು ಹೀಗಿದ್ದೀನಿ. ಆ ಮಾವಯ್ಯ, ನೀವು ಊಟ ಅಂದ ತಕ್ಷಣ ನನಗೆ ಕೂಡ ಯೋಚನೆ ಬಂತು. ನಮ್ಮ ಊರಲ್ಲಿ ಎಲ್ಲಿ ಮದುವೆ ನಡೆದ್ರು ಕೂಡ ನಾನು ಆ ಮದುವೆಯಲ್ಲಿ ಹೋಗಿ ಊಟ ಮಾಡ್ತೀನಿ. ಇವತ್ತು ನನ್ ಮದುವೆ ನಡೆದಿದೆ ಅಲ್ವಾ, ಇವಾಗ ನನ್ ಮದುವೆಯಲ್ಲಿ ನಾನು ಊಟ ಮಾಡ್ತೀನಿ. ಅಯ್ಯೋ ಯಾಕಮ್ಮ ನೀನೋಗಿ ಹೊರಗಡೆ ಊಟ ಮಾಡ್ಬೇಕು? ನವದಂಪತಿಗಳಿಗೆ ಸಪ್ರೇಟಾಗಿ ಊಟದ ಏರ್ಪಾಡು ಮಾಡಿದೀವಿ. ಅಯ್ಯಯ್ಯೋ ಅತ್ತೆ, ನನಗೆ ಹಾಗೆ ಅಲ್ಲ, ಸಪ್ರೇಟಾಗಿ ಕೂತ್ಕೊಂಡು ಊಟ ಮಾಡಕ್ಕೆ ಇಷ್ಟ ಆಗಲ್ಲತ್ತೆ. ನನಗೆ ಎಲ್ಲ ಜನರ ಸಮ್ಮುಖದಲ್ಲಿ ಸಂತೋಷವಾಗಿ ನಗು ನಗುತ್ತಾ ಮಾತಾಡೋದೇ ತುಂಬಾ ಇಷ್ಟ. ನಾನು ಅಲ್ಲೇ ಹೋಗಿ ಊಟ ಮಾಡ್ತೀನಿ, ಇವ್ರನ್ನೂ ಕರ್ಕೊಂಡೋಗ್ತೀನಿ ಹಾಗೆ ಅಂತ ತನ್ನ ಗಂಡನನ್ನು ಅಲ್ಲಿಗೆ ಕರ್ಕೊಂಡೋದ್ಲು. ಅವಳನ್ನು ನೋಡಿ ಅತ್ತೆ ಮಾವ ಇಬ್ರು, ರೀ ಏನ್ರಿ ಹುಡುಗಿ ಹೀಗಿದೆ, ಇವಳಿಗೆ ಇನ್ನೂ ಹಳ್ಳಿಯ ಬುದ್ಧಿ ಹೋಗ್ಲೇ ಇಲ್ಲ ರೀ. ಕತ್ತೆಗೆ ಏನೇ ಗೊತ್ತು ಕರ್ಪೂರದ ವಾಸನೆ.
ಹಾಗಾದ್ರೆ ಕತ್ತೆ ಅವಳು, ಕರ್ಪೂರ ನಾನಾ ಏನು? ಯಾರು ಹೇಗೆ ತಿಳ್ಕೊತಾರೆ ಅಂತ ನನಗ್ ಗೊತ್ತಿಲ್ಲ. ನನಗೂ ಹಸಿವಾಗ್ತಾ ಇದೆ, ನಾನು ಹೋಗಿ ಮೊದಲು ಮದ್ವೆ ಊಟ ಮಾಡ್ತೀನಿ. ಹಾಗೆ ಹೇಳಿ ಶಿವಯ್ಯ ಕೂಡ ಊಟ ಮಾಡಲು ಹೊರಟ. ಈ ಕಡೆ ಕಾಂಚನ ಕೂಡ ಎಲ್ಲರ ಸಮ್ಮುಖದಲ್ಲಿ ಕೂತ್ಕೊಂಡು ಗಬಗಬ ಅಂತ ಊಟ ಮಾಡ್ತಾ ಇದ್ಲು. ಅವಳ ಗಂಡ ಕೂಡ ಆಶ್ಚರ್ಯದಿಂದ ನೋಡ್ತಾ ಇದ್ದ. ಎಲ್ಲರೂ ಅವಳನ್ನೇ ನೋಡ್ತಾ ಇದ್ರು ಕೂಡ ಅವಳಿಗೆ ಸಂಕೋಚವಿಲ್ಲದೆ ಅವಳು ಚೆನ್ನಾಗಿ ಗಬಗಬ ಅಂತ ಊಟವನ್ನು ಮಾಡ್ತಾ ಇದ್ಲು. ರಾಧಮ್ಮ ಅವಳನ್ನು ನೋಡಿ, ಅರೆ ಈ ಹುಡುಗಿ ಏನು ಹೀಗೆ ತಿಂತಾ ಇದ್ದಾಳೆ? ಹೊಸ ಹುಡುಗಿ ಮದುವೆಯಾಗಿ ಗಂಡನ್ ಮನೆಗೆ ಬಂದಿದೀವಿ, ಈ ರೀತಿ ಊಟ ಮಾಡಿದ್ರೆ ನಾಲ್ಕು ಜನ ಏನ್ ತಿಳ್ಕೊತಾರೆ ಅಂತ ಕೂಡ ನಾಚಿಕೆ ಇಲ್ದೆ ಈ ರೀತಿ ತಿಂತಾ ಇದ್ದಾಳೆ, ಇವಳನ್ನ ಏನ್ ಮಾಡೋದು? ಹೀಗೆ ರಾಧಮ್ಮ ಹಳ್ಳಿ ಹುಡುಗಿಯನ್ನು ತಂದು ಮಗನಿಗೆ ಮದುವೆ ಮಾಡ್ಬಿಟ್ಟು ಅಂತ ಅವಳನ್ನು ಬೈಕೊಂಡಿದ್ರು. ಹೀಗೆ ಎರಡು ಮೂರು ದಿನಗಳ ಕಳೆದು ಸಂಬಂಧಿಕರು ಕೂಡ ಹೊರಟು ಹೋದ್ರು. ಈ ಕಡೆ ಹಳ್ಳಿಯ ವಾತಾವರಣ ಕಾಂಚನನಿಗೆ ಇಷ್ಟವಾಗಿರಲಿಲ್ಲ. ಆಗ ಅವಳ ಗಂಡ ವಾಸು, ಕಾಂಚನ, ಈ ಸಿಟಿ ಜೀವನ ನಿನಗೆ ಹೊಂದಾಣಿಕೆ ಆಯ್ತಾ? ಅಕ್ಕಪಕ್ಕ ಇರುವ ಜನರೆಲ್ಲ ಚೆನ್ನಾಗಿ ಮಾತಾಡಿಸ್ತಾ ಇದ್ದಾರಾ? ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಕೂಡ ಇದೆ. ಅದು ಮಾತ್ರ ಅಲ್ಲ, ಬಣ್ಣ ಬಣ್ಣದ ಹೂಗಿಡಗಳು, ಹಾಗೇನೆ ಇಲ್ಲಿ ಜನರು ಧರಿಸುವ ಬಟ್ಟೆಗಳು. ಅಯ್ಯೋ ಏನ್ರಿ ಇಲ್ಲಿ ಗಿಡಗಳನ್ನ ಯಾಕೆ ರೀ ಹಾಗೆ ಕತ್ತರಿಸಿ ಬಿಡ್ತಾ ಇದ್ದಾರೆ? ಅದೆಲ್ಲ ನನಗೆ ಪಾಪ ಗಿಡನ ನೋಡಿದ್ರೇನೆ ಬೇಜಾರಾಗ್ತಾ ಇದೆ. ಹೌದು, ಇನ್ನು ಅಕ್ಕಪಕ್ಕದವರು ಹೇಳ್ತೀರಾ ಏನ್ರಿ ಅವ್ರ ಬಟ್ಟೆ, ಅವ್ರ ವೇಷನೂ ಅವರು ಅವ್ರು ಹಾಕೊಳ್ಳೋ ಬಟ್ಟೆನೇ ನಂಗೆ ಇಷ್ಟ ಆಗಲ್ಲ, ಅವ್ರನ್ನೆಲ್ಲ ಕಂಡ್ರೇನೆ ನಂಗೆ ಆಗ್ತಾ ಇಲ್ಲ. ಅಯ್ಯೋ ಅದಕ್ಕೆ ಅಂತ ಹಾಗೆಲ್ಲ ಹೇಳದ, ಇಲ್ಲಿರುವ ಜನರೇ ಹಾಗೆ, ಅವರಿಗೆ ತಕ್ಕಂಗೆ ನಾವೇ ಬದ್ಲಾಗಿ ನಮ್ ಜೀವನ ನೋಡ್ಕೋಬೇಕು. ನಾನು ಲಂಗದಾವಣಿ ಹಾಕೊಳ್ಳೋದ್ನ ನೋಡಿ ಎಲ್ಲರೂ ವಿಚಿತ್ರವಾಗಿ ನೋಡ್ತಾ ಇದ್ದಾರೆ. ಆ ಹೌದು, ಇಲ್ಲಿ ಎಲ್ಲನೂ ಹಾಗೆ ಅಲ್ವಾ? ಯಾಕೆ ಅಂದ್ರೆ ಇಲ್ಲಿರೋರು ಮಾಡ್ರನ್ ಡ್ರೆಸ್ ಹಾಕೋತಾರೆ. ಸರಿ, ನಾನು ಆಫೀಸಿಗೆ ಹೊರಡ್ತೀನಿ, ಅಪ್ಪ ಅಮ್ಮ ಇದ್ದಾರೆ, ನಿನ್ಗೇನಾದ್ರೂ ಬೇಕು ಅಂದ್ರೆ ಅವ್ರ ಜೊತೆ ಕೇಳು, ಅವ್ರು ಸಹಾಯ ಮಾಡ್ತಾರೆ. ಆ ಸರಿ ರೀ, ನೀವಿನ್ನು ಹೊರಡಿ. ಹೀಗೆ ತನ್ನ ಗಂಡನನ್ನು ಆಫೀಸಿಗೆ ಕಳಿಸಿ ಸ್ವಲ್ಪ ದೂರದಲ್ಲಿರುವ ಸ್ವಿಮ್ಮಿಂಗ್ ಪೂಲ್ನ ನೋಡ್ತಾ ಇದ್ಲು. ಅಷ್ಟರಲ್ಲಿ ರಾಧಮ್ಮ ಬಂದು, ಅಮ್ಮ ಕಾಂಚನ, ಈ ಸ್ವಿಮ್ಮಿಂಗ್ ಪೂಲ್ನ ನೋಡ್ದಾ? ನಿಮ್ಮ ಊರಲ್ಲಿ ನದಿಯಲ್ಲಿ ಎಲ್ಲರೂ ಸ್ನಾನ ಮಾಡ್ತಾರಲ್ವಾ, ಇಲ್ಲಿ ಕೂಡ ಹಾಗೇನೆ. ಹೌದು, ಹಾಗಾದ್ರೆ ಯಾಕತ್ತೆ ಇವತ್ತು ಯಾರು ಸ್ವಿಮ್ಮಿಂಗ್ ಪೂಲಲ್ಲಿ ಸ್ನಾನ ಮಾಡ್ಲಿಲ್ಲ? ಏನಮ್ಮ ಹಾಗೆ ಕೇಳ್ತೀಯಾ? ಯಾವಾಗ್ಲೂ ಹಾಗೇನೆ ಇರ್ಲಿಕ್ಕಾಗುತ್ತಾ? ಎಲ್ಲರಿಗೆ ರಜೆ ಸಿಕ್ಕಿ ಎಲ್ಲರೂ ಮನೇಲಿ ಸಂತೋಷವಾಗಿರುವಾಗ ಹಾಗಿರ್ತಾರೆ. ಓಹೋ ಹೌದಾ? ಹಾಗೆ ಅಂತ ಕಾಂಚನ ತನ್ನೊಳಗೆ ತಾನೇ ಆಲೋಚನೆ ಮಾಡಿದ್ಲು. ಮರುದಿನ ಕಾಂಚನ ಅರ್ಜೆಂಟಾಗಿ ಊರಿಗೆ ಹೋಗಬೇಕಾಗಿತ್ತು. ತನ್ನ ಅತ್ತೆ ಬಳಿ ಕೇಳಿದ್ಲು, ಏನಮ್ಮ ಇದ್ದಕ್ಕಿದ್ದಂಗೆ ಊರಿಗೆ ಹೋಗ್ಬೇಕು ಅಂತ ಹೇಳ್ತಾ ಇದ್ದೀಯಾ? ಏನಾದ್ರೂ ವಿಶೇಷನಾ? ಏನೂ ಇಲ್ಲ ಅತ್ತೆ, ನನಗೆ ನನ್ ಮನೆಯಲ್ಲಿರುವ ಹಸುಗಳು ಯೋಚನೆಗೆ ಬಂತು, ಅದಕ್ಕೆ ನೋಡಿ ಬರೋಣ ಅಂತ.
ಅಯ್ಯೋ ಏನಮ್ಮ, ಹಸುಗಳು ಯೋಚನೆ ಆಯ್ತು ಅಂತ ಹೋಗಿ ನೋಡಿ ಬರ್ತೀನಿ ಅಂತ ಹೇಳ್ತಾ ಇದ್ದೀಯಾ? ಅವುಗಳು ಪ್ರಾಣಿಗಳು, ನಿನ್ ಮನೇಲಿರುವ ಮನುಷ್ಯರಾ? ಏನತ್ತೆ ನೀವು ಹಾಗೆ ಹೇಳ್ತಿದ್ದೀರಾ? ಆ ಹಸುಗಳು ಕೂಡ ನಮ್ಮ ಮನೆಯಲ್ಲಿ ಒಬ್ರೇ. ಆ ಹಸುಗಳನ್ನ ಬಿಟ್ಬಿಟ್ಟು ನಾವ್ ಯಾವಾಗ್ಲೂ ಇರೋದಿಲ್ಲ. ಹಾಗೆ ಅಂತ ಕಾಂಚನ ಏನೋ ಒಂದು ಪ್ರಶ್ನೆಗೆ ಉತ್ತರ ಹೇಳಿ ಅಲ್ಲಿಂದ ಅರ್ಜೆಂಟಾಗಿ ಊರಿಗೆ ಹೊರಟು ಹೋದ್ಲು. ಅದನ್ನು ನೋಡಿ ರಾಧಮ್ಮ ಏನು ಮಾತನಾಡಲಿಲ್ಲ. ಸೊಸೆಯನ್ನು ನೋಡಿ ಅತ್ತೆಗೆ ತುಂಬಾ ಕೋಪ ಬಂದು, ಏನ್ರಿ ನಿಮ್ ಸೊಸೆ ಬರ್ತಾ ಬರ್ತಾ ಹಳ್ಳಿ ಎತ್ತಿನಂಗೆ ಹಾಡ್ತಾ ಇದ್ದಾಳೆ, ಯಾವಾಗ ನೋಡಿದ್ರು ಹಸುಗ್ ನೋಡ್ಬೇಕು ಎಮ್ಮೆ ನೋಡ್ಬೇಕು ಅಂತ ಹೊರಡ್ತಾಳೆ. ಹಳ್ಳಿಯ ಜನರು ಯಾವಾಗಲೂ ಇನ್ನೊಬ್ಬರ ಮೇಲೆ ತುಂಬಾ ಪ್ರೀತಿ ತೋರಿಸ್ತಾರೆ ಅಂತ ಕೇಳಿದೀನಿ, ಆದ್ರೆ ಇವತ್ತೇ ನಾನು ನನ್ ಕಣ್ಣಾರೆ ನೋಡ್ತಾ ಇರೋದು. ನೀವೊಬ್ರು ರೀ, ಸಮಯ ಏನು ಗೊತ್ತಿಲ್ದೆ ಏನೇನೋ ಮಾತಾಡ್ತೀರಾ ಹಾಗೆ ಅಂತ ರಾಧಮ್ಮ ಕೋಪದಿಂದ ಒಳಗೆ ಹೋದ್ರು. ಮರುದಿನ ಕಾಂಚನ ಸಿಟಿಗೆ ಬರುವಾಗ ಅವಳ ಜೊತೆನೆ ಎರಡು ಹಸುಗಳನ್ನು ಅತ್ತೆಯ ಮನೆಗೇನೆ ಕರ್ಕೊಂಬಂದ್ಬಿಟ್ಲು. ಇಲ್ಲಿ ನೋಡಿ, ನಿಮಗೇನೆ ಹೇಳ್ತಾ ಇದ್ದೀನಿ, ಇದು ನಮ್ಮ ಹಳ್ಳಿಯಲ್ಲ, ಇದು ಸಿಟಿ. ಇಲ್ಲಿ ಜನರು ಬೇರೆ ರೀತಿ ಇರ್ತಾರೆ, ನಾವು ಕೂಡ ಅವ್ರ ಜೊತೆ ನೋಡ್ಕೊಂಡ್ ನಡ್ಕೋಬೇಕು. ಅಂದ ಹಾಗೆ ಹೇಳಲಿಕ್ಕೆ ಮರ್ತ್ಬಿಡ್ತು, ಇಲ್ಲಿ ನಮ್ಮ ಹಳ್ಳಿಯಲ್ಲಿ ಇದ್ದ ಹಾಗೆ ಇಲ್ಲಿ ಕೂಡ ನೀರಿದೆ. ಕಾಂಚನ ಹಾಗೆ ಹೇಳಿದಾಗ ಎತ್ತುಗಳು ಆ ಮಾತನ್ನು ಕೇಳಿ ತಲೆ ಆಡಿಸಿತು. ಅದನ್ನು ನೋಡಿ ಅವಳು ಸಂತೋಷಪಟ್ಲು. ಇವಾಗ ನಿಮಗೆ ಆ ನೀರಲ್ಲಿ ಇಳಿದು ಸ್ನಾನ ಮಾಡ್ಬೇಕು ಅನ್ಸುತ್ತಾ? ಹಾಗಾದ್ರೆ ನನ್ ಜೊತೆ ಬನ್ನಿ, ಆ ನೀರಲ್ಲಿ ನಿಮ್ಮಿಬ್ಬರನ್ನ ಸ್ನಾನ ಮಾಡಿಸ್ತೀನಿ. ಹೀಗೆ ಕಾಂಚನ ಹಸುಗಳನ್ನು ಕರೆದುಕೊಂಡು ಹೋಗಿ ಸ್ವಿಮ್ಮಿಂಗ್ ಪೂಲಲ್ಲಿ ಸ್ನಾನ ಮಾಡಿಸಿದ್ಲು. ಅಕ್ಕಪಕ್ಕದ ಜನರೆಲ್ಲ ಕಾಂಚನನ ಹಸುವನ್ನು ವಿಚಿತ್ರವಾಗಿ ನೋಡ್ತಾ ಇದ್ರು. ಅವಳು ಅದನ್ನೆಲ್ಲ ತಲೆ ಕೆಡಿಸಿಕೊಳ್ಳದೆ ಹಸುವನ್ನು ಸ್ನಾನ ಮಾಡಿಸ್ತಾ ಇದ್ಲು. ಅಷ್ಟರಲ್ಲಿ ಮನೆ ಒಳಗಿದ್ದ ರಾಧಮ್ಮ ಮತ್ತು ಶಿವಯ್ಯ ಮನೆಯಿಂದ ಹೊರಗಡೆ ಸ್ವಿಮ್ಮಿಂಗ್ ಪೂಲ್ ಬಳಿ ಬಂದ್ರು. ಸ್ವಿಮ್ಮಿಂಗ್ ಪೂಲ್ ಬಳಿ ತುಂಬಾ ಜನರು ಕೂಡಿರುವುದನ್ನು ನೋಡಿ ಗಾಬರಿಯಾಗಿ ಸ್ವಿಮ್ಮಿಂಗ್ ಪೂಲ್ ಹತ್ರ ಹೋಗಿ ನೋಡಿದಾಗ ಅಲ್ಲಿ ಕಾಂಚನ ಹಸುಗಳನ್ನು ಸ್ವಿಮ್ಮಿಂಗ್ ಪೂಲ್ ಒಳಗೆ ಸ್ನಾನ ಮಾಡಿಸ್ತಾ ಇದ್ಲು. ಅಯ್ಯೋ ದೇವ್ರೇ, ಏನ್ರಿ ಹುಡುಗಿ ನಮ್ಮ ಮನೆ ಮರ್ಯಾದಿನೇ ತೆಗಿತಾ ಇದ್ದಾಳೆ. ಕಾಂಚನ, ಏ ಕಾಂಚನ, ಮೊದ್ಲು ನೀರಿನಿಂದ ಹೊರಗ್ ಬಾರೆ. ಈ ನೀರು ಮನುಷ್ಯರು ಸ್ನಾನ ಮಾಡ್ಲಿಕ್ಕೆ ಇರೋದ್ ಕಣೆ, ಇದ್ರಲ್ಲಿ ಹಸುನ ಸ್ನಾನ ಮಾಡಿಸ್ಬಾರ್ದು. ಅತ್ತೆ, ನೀವು ತಾನೇ ಹೇಳಿದ್ದು ನಮ್ಮ ಹಳ್ಳಿಯಲ್ಲಿರುವ ನದಿ ರೀತಿ ಇದು ಕೂಡ ಅಂತ. ಹೌದು ಕಣಮ್ಮ, ಹೌದು, ನಾನೇ ಹೇಳಿದ್ದು. ಆದ್ರೆ ಅದು ನಿನ್ಗೆ ಈ ರೀತಿ ಅರ್ಥ ಆಗುತ್ತೆ ಅಂತ ನನ್ ಕನ್ಸಲ್ಲಿ ಕೂಡ ಆಲೋಚನೆ ಮಾಡ್ಲೇ ಇಲ್ಲ ಕಣೆ. ಅಮ್ಮ ಕಾಂಚನ, ಈ ಹಸುಗಳು ನಿಂದೇನಾ? ಇವುಗಳು ಹಾಲ್ ಕೊಡುತ್ತೆ ಅಲ್ವಾ? ಇವುಗಳ ಹಾಲೆಲ್ಲ ಮಾರಿದ್ರೆ ಎಷ್ಟು ಹಣ ಎಲ್ಲ ಸಿಗ್ಬೋದು? ರೀ ಏನ್ರಿ ನೀವು ಹೋಗಿ ಹೋಗಿ ಅವಳ ಜೊತೆ ಸೇರಿ ಏನೇನೋ ಮಾತಾಡ್ತಾ ಇದ್ದೀರಾ? ಮೊದ್ಲು ಅವಳನ್ನ ನೀರಿಂದ ಮೇಲೆ ಬರಕ್ ಕೇಳ್ರಿ, ನಮ್ ಸೊಸೆನ ಬೇಗ ಕರೀರಿ. ಅಮ್ಮ ಕಾಂಚನ, ಇವಾಗ ಹಸುನ ಸ್ನಾನ ಮಾಡಿಸಿ ಸಾಕು, ನೀರಿನಿಂದ ಹೊರಗಡೆ ಕರ್ಕೊಂಬ ಅಮ್ಮ. ಹಾಗೆ ಅಂತ ಹೇಳಿದಾಗ ಕಾಂಚನ ಹಸುಗಳನ್ನು ಹೊರಗಡೆ ಕರ್ಕೊಂಬಂದ್ಲು. ಅಷ್ಟರಲ್ಲಿ ವಾಸು ಕೂಡ ಕೆಲ್ಸಕ್ಕೆ ಹೋಗಿ ಮನೆಗೆ ಹಿಂತಿರುಗಿ ಬಂದ.
ತನ್ನ ಹೆಂಡತಿ ಮಾಡಿದ ವಿಷಯವನ್ನು ತಾಯಿ ಹೇಳಿದ್ಲು. ಅವನು ಹೆಂಡತಿಯನ್ನು ಅರ್ಥ ಮಾಡ್ಕೊಂಡ. ಕಾಂಚನ, ನೀನು ಹಸುಗಳನ್ನ ಏನೋ ಈ ಊರಿಗೆ ಕರ್ಕೊಂಬಂದಿದೀಯ, ಅದೇನೋ ಚೆನ್ನಾಗಿದೆ. ಆದ್ರೆ ಅವುಗಳಿಗೆ ಹಚ್ಚ ಹಸಿರಿನಿಂದ ಕೂಡಿದ ಹುಲ್ಲು ಎಲ್ಲೆಲ್ಲಿ ಸಿಗುತ್ತೆ? ನೀನೇನೋ ಕರ್ಕೊಂಬಂದಿದೀಯ, ಅವುಗಳು ಕೂಡ ಆರೋಗ್ಯವಾಗಿ ಇರ್ಬೇಕಲ್ವಾ? ಅಯ್ಯಯ್ಯೋ ಹೌದು ರೀ, ನಾನು ಅದ್ರ ಬಗ್ಗೆ ಆಲೋಚನೆನೇ ಮಾಡ್ಲಿಲ್ಲ. ಪಾಪ ಅವುಗಳು ಎಷ್ಟು ಕಷ್ಟಪಡ್ತಿದೇವೋ. ನಾವು ಇಬ್ರು ಹೋಗಿ ಹಸುಗಳನ್ನ ಊರಲ್ಲೇ ಬಿಟ್ಟು ಒಂದೆರಡು ದಿನ ನಿಮ್ಮ ಹಳ್ಳಿಯಲ್ಲೇ ಕಾಲ ಕಳೆದು ಬರೋಣ. ಹೀಗೆ ವಾಸು ಕಾಂಚನನ ಅರ್ಥ ಮಾಡ್ಕೊಂಡು ಹಸುಗಳನ್ನ ಕರ್ಕೊಂಡು ಊರಿಗೆ ಹೊರಟ. ಮಗನನ್ನು ನೋಡಿ ರಾಧಮ್ಮ ಕೂಡ ಬೈತಾ ಇದ್ರು. ಏನ್ರಿ ಇವನು, ಅವಳು ಏನ್ ಹೇಳ್ತಾಳೋ ಅದಕ್ಕೆಲ್ಲ ಅವಳ ತಾಳಕ್ಕೆ ಇವನು ಕುಣಿತಾ ಇರ್ತಾನೆ. ಇಲ್ ನೋಡೆ, ಹೆಂಡತಿನ ಅರ್ಥ ಮಾಡ್ಕೊಳ್ವ ಗಂಡ ಸಿಕ್ಕಿದಾನೆ. ಗಂಡನ ಅರ್ಥ ಮಾಡ್ಕೊಂಡು ಅವನು ಹೇಳಿದ ಹಾಗೆ ನಡ್ಕೊಳ್ವ ಹೆಂಡತಿ ಸಿಕ್ಕಿದಾಳೆ. ಇದು ಅವರ ಜೀವನ, ಅವರ ಇಷ್ಟ ಪ್ರಕಾರ ಸಂತೋಷ ಬಂದ ಹಾಗೆ ಅವರು ಜೀವನ ಮಾಡ್ಲಿ. ಅವರ ನಡುವೆ ನಾವ್ಯಾಕೆ ಮಾತಾಡ್ಬೇಕು? ಹಳ್ಳಿಯ ಹೆಂಡತಿಗೆ ಸರಿಯಾದ ಪಟ್ನದ ಗಂಡ ಸಿಕ್ಕಿದಾನೆ ಕಣೆ. ಶಿವಯ್ಯ ಹೇಳುವುದು ಕೂಡ ಸರಿಯಾದ ಮಾತು ಅಂತ ರಾಧಮ್ಮ ಅರ್ಥ ಮಾಡ್ಕೊಂಡ್ರು. ವಾಸು ತನ್ನ ಹೆಂಡತಿಯನ್ನು ಅರ್ಥ ಮಾಡಿಕೊಳ್ಳುವ ವಿಧವನ್ನು ನೋಡಿ ತಂದೆ ತಾಯಿಬ್ರು ಸಂತೋಷಪಟ್ರು.